Thiruchitrambalam. Shri ರಾಜಗುರುವೇ ನಮೋ ನಮಃ. ಗುರುಗಳೇ, ನಂದೊಂದು ಸಣ್ಣ ಪ್ರಶ್ನೆ. ಮನುಷ್ಯನ ಪ್ರಾಣ ತೇಜಸ್ಸು ಮೇಲೆ, ಅಂದರೆ ಮರಣ ಹೊಂದಿದ ಮೇಲೆ ಅವನಿಗೆ ಮತ್ತೆ ಪುನರ್ಜನ್ಮ ಇದೆಯಾ?
Thiruchitrambalam Guruve Sharanam. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ. ಪುನರ್ಜನ್ಮ ಎಂಬುದು ಖಂಡಿತವಾಗಿಯೂ ಇದೆ. ಪುನರ್ಜನ್ಮ ಇಲ್ಲದಿದ್ದರೆ ನೀವು ಇಲ್ಲಿ ಕೂತ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಯಾರು ಕೂತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ನಾವು ಯಾರು ಒಂದಾಗಲಿಕ್ಕೆ ಸಾಧ್ಯ ಇಲ್ಲ. ಜನ್ಮ ಜನ್ಮದ ವಿಚಾರಗಳು ಬಂದೇ ಬರ್ತದೆ. ಪುನರ್ಜನ್ಮ ಎಂಬುದು ಮನುಷ್ಯ ಜನ್ಮವೇ ಆದರೆ ಒಳ್ಳೆಯದು ಅಂತ ಹೇಳುವ ಸ್ಥಿತಿ ನಮ್ಮ ಒಳಗೆ ಬಂದರೆ, ಅಂತ ಒಂದು ಪ್ರಾರ್ಥನೆ ನಮ್ಮ ಒಳಗೆ ಬಂದರೆ, ಅಂತ ಒಂದು ಸತ್ಯ ಸ್ಥಿತಿ ನಮ್ಮ ಒಳಗೆ ಬಂದರೆ ಈ ಮನುಷ್ಯ ಜನ್ಮ ಸಾರ್ಥಕತೆಯನ್ನು ಕಂಡುಕೊಳ್ಳಿಕ್ಕೆ ಆಗ್ತದೆ. ಈ ಜನ್ಮವನ್ನು ಪುನರ್ಜನ್ಮ ಉಂಟಾ ಇಲ್ವಾ, ನಾನು ಹೇಗೂ ಬೇಕಾದ್ರೂ ಬದುಕಬಹುದು, ಅದು ಅವರವರ ಇಚ್ಛೆ. ಯಾರು ಇಲ್ಲಿ ಯಾರನ್ನು ಕಟ್ಟಾಕ್ಲಿಲ್ಲ, ಯಾರು ಇಲ್ಲಿ ಯಾರನ್ನು ಆರ್ಡರ್ ಮಾಡ್ಲಿಕ್ಕೆ ಆಗುದಿಲ್ಲ. ಒಂದು ಹಂತದವರೆಗೆ ತಾಯಿ ತಂದೆ ಮಕ್ಕಳನ್ನು ಆರ್ಡರ್ ಮಾಡ್ಬೋದು, ಕಟ್ಟುಪಾಡಲ್ಲಿ ಇಟ್ಟುಕೊಳ್ಬೋದು. ಅದಾದ ನಂತರ ಕಟ್ಟುಪಾಡಲ್ಲಿ ಇಟ್ಟುಕೊಳ್ಳಿಕ್ಕೆ ಆಗ್ತದ? ಖಂಡಿತ ಆಗುದಿಲ್ಲ. ಪುನರ್ಜನ್ಮ ಇದೆಯಾ ಇಲ್ವಾ ಅಂತ ನಾವು ಸ್ವಲ್ಪ ಸೂಕ್ಷ್ಮವಾಗಿ ಆಲೋಚನೆ ಮಾಡಿದರೆ ಗೊತ್ತಾಗ್ತದೆ ನಮಗೆ. ನಮ್ಮ ಒಳಗೆ ಇತ್ತು ಬಾಲ್ಯ, ಈಗ ಎಲ್ಲಿ ಹೋಯಿತು ಬಾಲ್ಯ? ನಮ್ಮ ಒಳಗೆ ಇತ್ತು ಯೌವನ, ಈಗ ಎಲ್ಲಿ ಹೋಯಿತು ಯೌವನ? ನಿಮ್ಮೊಳಗಿದ್ದದ್ದು ಹೌದಲ್ವ? ಎಲ್ಲಿ ಹೋಯಿತು? ಕಾಣ್ತದ? ಕಾಣೋದಿಲ್ಲ. ಆದರೆ ಬಾಲ್ಯದಲ್ಲಿ ನೀವು ಹೇಗೆ ಇದ್ರಿ ಎಂಬ ಸತ್ಯ ಗೊತ್ತಲ್ಲ, ಯೌವನದಲ್ಲಿ ನೀವು ಹೇಗೆ ಇದ್ರಿ ಎಂಬ ಸತ್ಯದ ಅರಿವು ಉಂಟಲ್ಲ, ಉಂಟಲ್ವ? ಅದು ನಿಮ್ಮ ಒಳಗೆ ಇದ್ದರೆ ಈ ಪುನರ್ಜನ್ಮ ಎಂಬುದು ಸತ್ಯವೇ ಖಂಡಿತವಾಗಿಯೂ. ಅದನ್ನು ದಾಟಿದರೆ ನೀವು ಬಂದದ್ದು. ಅದು ನಿಮ್ಮ ಒಳಗಿದ್ದ ಕ್ಯಾರೆಕ್ಟರ್ ತಾನೆ ಮಗು. ಎಲ್ಲಿದೆ ಈಗ ನಿಮ್ಮ ಮಗು? ನೀವು ಯಾಕೆ ಮಗುವಾಗಿಲ್ಲ? ಆ ಸ್ಥಿತಿಯಿಂದ ಮುಂದೆ ಬಂದಿದ್ರಿ ಅಲ್ವಾ? ಆ ಮಗುವಿನ ಸ್ಥಿತಿಯಿಂದ ಮುಂದೆ ಬಂದ್ರಿ. ಮಗುವಿನ ಸ್ಥಿತಿಯಿಂದ ಮುಂದೆ ಬಂದು ಒಂದು ಬಾಲಕನಾದ್ರಿ. ಆ ಬಾಲಕನ ಸ್ಥಿತಿಯಿಂದ ಮುಂದೆ ಬಂದ್ರಿ, ಒಂದು ಯೌವನಸ್ಥನಾದ್ರಿ. ಆ ಸ್ಥಿತಿಯಿಂದ ಮುಂದೆ ಬಂದ್ರಿ, ಗೃಹಸ್ಥರಾದ್ರಿ, ಅದರಿಂದ ಮುಂದೆ ಬಂದ್ರಿ, ಒಂದು ಅಪ್ಪ ಆದ್ರಿ, ಅದರಿಂದ ಮುಂದೆ ಬಂದ್ರಿ, ಒಂದು ತಾತ ಆದ್ರಿ. ಎಲ್ಲ ನೀವೇ ಅಲ್ವಾ ಅದದು? ಎಲ್ಲಿ ಹೋಯ್ತು? ನಿಮ್ಮ ಒಳಗಿದ್ದದ್ದಾನೆ. ಈ ಸ್ಥಿತಿಯನ್ನು ನೀವು ಅರ್ಥ ಮಾಡಿಕೊಂಡ್ರೆ ಎಲ್ಲವೂ ಅರ್ಥ ಆಗ್ತದೆ. ಇದನ್ನೇ ಅರ್ಥ ಮಾಡಿಕೊಳ್ಬೇಕು. ಬಾಲ್ಯದಲ್ಲಿ ನಾವು ಏನು ಮಾಡಿದ್ದೇವೆ, ಯಾವ ರೀತಿ ಇದ್ದೇವೆ, ಯೌವನದಲ್ಲಿ ನಾವು ಏನು ಮಾಡಿದ್ದೇವೆ, ಯಾವ ರೀತಿ ಇದ್ದೇವೆ, ಅದೇ ತಾನೇ ಕಂಟಿನ್ಯೂ ಆಗೋದು. ಯೌವನದಲ್ಲಿ ಯಾರೋ ಒಬ್ಬ ಒಂದು ಕದ್ದು ಬಿಟ್ಟ, ಒಂದಿಬ್ಬರು ಫ್ರೆಂಡ್ ಇದ್ದಾರೆ, ಕ್ಲೋಸ್ ಫ್ರೆಂಡ್ ಇದ್ದಾರೆ ಇಬ್ಬರು, ಏನೋ ಒಂದು ಕಳ್ಳತನ ಮಾಡಿಬಿಟ್ರು ಯೌವನದಲ್ಲಿ. ಅವರ ಒಂದು ಯೌವನದಲ್ಲಿ ಆ ಯೌವನೆಲ್ಲ ಕಳೆದವರಿಗೆ ಒಂದು 60 ವಯಸ್ಸು ಆಯಿತು ಅಂತ ಇಟ್ಟುಕೊಳ್ಳುವ. 60 ವಯಸ್ಸಿನ ಮೇಲೆ ಇಬ್ಬರು ಫ್ರೆಂಡ್ಸ್ಗಳು ಸ್ಪಂದಿಸ್ತಾರೆ, ಮೀಟ್ ಆಗ್ತಾರೆ. ಆ ಮೀಟ್ ಆಗುವ ಸಮಯದಲ್ಲಿ ಆ ನೆನಪು ಬರ್ತಾ ಇಲ್ವಾ? ಏ, ನಾವು ಒಂದ್ಸಲ ಕಳ್ಳತನ ಮಾಡಿದ್ದೆವು, ನೆನಪುಂಟಾ ಅಂತೇಳಿ ಬರ್ತದ ಇಲ್ವಾ? ಅದು ಕಳೆದು ಹೋದ ವಿಚಾರ ತಾನೆ, ಅದು ಯಾಕೆ ಪುನಃ ನೆನಪಾಗುದು? ಕಳೆದು ಹೋದ ವಿಚಾರ ಯಾಕೆ ನೆನಪಾಗ್ತದೆ? ಒಳ್ಳೆದಾದ್ರೂ ಸರಿ, ಕೆಟ್ಟದಾದ್ರೂ ಸರಿ ನೆನಪಾಗ್ತದಲ್ವ? ಆ ನೆನಪಾಗ್ತದೆ ಅಂತ ಹೇಳಿದರೆ ಖಂಡಿತವಾಗಿಯೂ ಪುನರ್ಜನ್ಮ ಎಂಬುದು ಉಂಟು. ಆ ಪುನರ್ಜನ್ಮದಲ್ಲಿ ಮನುಷ್ಯ ಜನ್ಮವೇ ಬರಲಿ ಅಂತೇಳಿ ಒಳ್ಳೆ ಶುದ್ಧ ಭಕ್ತಿ ನಂಬಿಕೆಯಿಂದ ಶರಣಾಗತಿಯಿಂದ ಆ ಭಗವಂತನನ್ನು, ನಿಮ್ಮ ಅಂತರಾತ್ಮದಲ್ಲಿರುವ ಗುರುವನ್ನು ಪ್ರಾರ್ಥನೆ ಮಾಡ್ತಾ ಇರಿ. ಅದರಿಂದ ದೊಡ್ಡ ಪ್ರಾರ್ಥನೆ ಇನ್ನೊಂದಿಲ್ಲ ಪ್ರಪಂಚದಲ್ಲಿ. Thiruchitrambalam Guruve Sharanam. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.